ಎಲ್ಲಾರು ಬರ್ರಿ.
ಬಾರಿ.
ಇವ್ ಒಬ್ಬನ ಒಂದ್ ಸೈಡ್ ಕಾಣುತ್ತ. ಈಗ 15 ವರ್ಷ ಏನ್ ಹಾಡೇವಿಲ್ಲ, ನಿಂದೇನ ನಿನ್ ಕೆಪಾಸಿಟಿ ಏನ ಎಲ್ಲ ನೋಡಿ ಕೈ ಬಿಟ್ಬಿಟ್ಟನ. ನೀ ಎತ್ತಿ ಹೊಸ್ತಾಗಿ ಮತ್ತೇನ್ ಕಲ್ತಿಲ್ಲ, ಅದ್ರಾಗನ ತುಂಬ್ಯಾಡಕತ್ತಿ. ನೀ ಹೊಳ್ಳಿ ಮಾಡಿದ್ರು ಅದನ್ನ ಮಾಡೋ ನಂಗೆ ಗೊತ್ತೈತಿ. 15 ವರ್ಷದಾಗ ನಿನ್ನ ಏನ ನೋಡಬೇಕ, ನಿನ್ನ ಭಜನಾ ಹೆಂಗ ನೋಡಬೇಕ, ನಿನ್ನ ಕೂಡ ಹೆಂಗ ಭಜನಾ ಮಾಡಬೇಕ, ಎಲ್ಲ ಮಾಡಿ ಮುಗಿಸಿ ಬಿಟ್ಟೇನಿ. ಮತ್ತೇನ ಮಾಡವ ಮಾಸ್ತರ? ನಾ ಏನಾರ ಹೊಸ ಅಸ್ತ್ರ ರೆಡಿ ಮಾಡ್ಯಾನಪ್ಪ ಅಂದ್ರ ಅದೊಂದ್ ಲೆಕ್ಕ ಬೇರೆ.
ಭಜನೆ ಮಾಡೋದು.
ನಾವು ಅಷ್ಟು ಸವಾಲ್ ಭಜನಿಯಾರ ಅಷ್ಟು ಒಂದ್ ಕಡೆ ಅಂತ, ಇವ್ ಒಬ್ಬನ ಒಂದ್ ಕಡೆ ಅಂತ. ಅಡ್ಡಿ ಇಲ್ಪ ಅಂದ್ರೆ ಇತ್ತಿತ್ಲ ಬಾಳ ಓದ್ದಂಗ ಕಾಣ್ತತಿ, ಹೌದಲ್ಲ? ನಾಚಿಗೆ ಬರ್ಬೇಕು ನಿನ್ ಜಲಮುಖಿ ಹಿಂಗ ಹೇಳಾಕ. ಇನ್ನ ನನಗ ಒಬ್ಬಂಗ ಬಾ ಅಂದ್ರ ಅದೊಂದ್ ಲೆಕ್ಕ ಬೇರೆ. ಇಡೇ ಸವಾಲ್ ಭಜನಿ ಮಾಡಾರ ಅಷ್ಟ್ರು ಒಂದ್ ಕಡೆ ಅಂತ, ನಾವು ಇವ್ ಒಬ್ಬನ ಒಂದ್ ಕಡೆ ಅಂತ. ಎಷ್ಟು ಬುಕ್ ಓದಿರ್ಬೇಕು ಅಂತಿಮ ಮಿಟ್ಯ ಹಿಂದ ನೀನ ನಿಂಗೆ ಸಪೋರ್ಟ್ ಅವಂಗ, ಹೌದಲ್ಲ?
ವಿಠಲ.
ಅದಕ್ಕ ಅಷ್ಟು ಹಾರಾಡಕತ್ತಾನ ಅವ. ಉಳದವ್ರ ಮಾಡು ಭಜನಾನ ಬ್ಯಾರೆ, ನಾ ಮಾಡುವಂತ ಭಜನಾನ ಬ್ಯಾರೇನಂತಿದಿ
ಬ್ಯಾರೇ ಅಂತೀರಿ.
ನೋಡ ಮಾಸ್ತರ. ನಮಗ ನೀ ಹೊಂದ್ಕೊಂಡು ಹಾಡೋದು ಗೊತ್ತಿಲ್ಲ, ನಾವ ನಿನಗ ಹೊಂದ್ಕೊಂಡು ಹಾಡ್ಬೇಕು. ಯಾಕಂದ್ರ ನಾವ್ ಎಲ್ಲಾ ತರಾನು ಹಾಡ್ತೀವಿ. ನನ್ನ ಕೂಡ ಹುಳದಾರ ಹಾಡಾರ, ಅವರು ಎಲ್ಲಾ ತರ ಹಾಡ್ತಾರ. ಜಾನಪದ ಅಂದ್ರ ಜಾನಪದ ಹಾಡ್ತಾರ, ಅತ್ತಿ ಸೊಸಿ ಅಂದ್ರ ಅತ್ತಿ ಸೊಸಿದ್ ಹಾಡ್ತಾರ, ಪುರಾಣದೊಳಗ ಅಂದ್ರ ಪುರಾಣದೊಳಗು ಹಾಡ್ತಾರ. ನೀ ಹಂಗಿಲ್ಲ, ನೀ ಏನ್ ಹಾಡ್ತೀಯಲ್ಲ ಅದಕ್ಕಷ್ಟ ನಾವು ಹಾಡ್ಬೇಕು.
ಮೊಲಲಿ ಮೋಲಿ ನೋಡಿ.
ಬರೀ ಜಾನಪದ ಒಂದ್ 4 ಹಾಡಂದ್ರ ಹಾಡಕ್ ಆಗುದು ನಿನಗೆ. ಯಾಕೆ ಹೇಳ? ನೀ ಏನ್ ಹಿಂದೇನ್ ಬರ್ದಿಟ್ಟಿಯಲ್ಲ ಅದನ್ನ ಅಷ್ಟ ಹಾಡುದು, ನೀ ಮುಂದೆ ಬರೀದ್ ಗೊತ್ತಿಲ್ಲ ನಿನಗೆ. ನೋಡ, ಮೊನಾಲಿಸನ್ ಹಾಡು ಜಾನಪದ ಮಾಡ್ಯಾನಿವ. ಫೋನಿನೊಳಗೂ ಅವಳೇ, ವಾಟ್ಸಪ್ನ್ಯಾಗೂ ಅವಳೇ,
ವಾಟ್ಸಪ್, ಟಿವಿ ಒಳಗೂ ಅವಳೆ,
ಟಿವಿ ಒಳಗೂ ಅವಳೇ, ಸ್ಟೇಟಸ್ನೊಳಗೂ ಅವಳೇ.
ಮೊಬೈಲ್ನಾಗೂ ಅವಳೆ.
ಮೊಬೈಲ್, ವಾಟ್ಸಪ್, ಸ್ಟೇಟಸ್ ಇವು ಇಷ್ಟು ಒಂದ ಹೌದಲ್ರಿ?
ಎಲ್ಲ.
ನೋಡ್ರಿ ಸಾಹಿತ್ಯ ನೋಡ್ರಿ, ಅಡ್ಡಿ ಇಲ್ಲ, ಇರ್ಲಿ, ಚಂದ ಬರ್ದಿ. ಏನ ಮೊನಾಲಿಸನ್ ಹೆಸರು ತಗೊಂಡಿಯಲ್ಲ, ಚಂದ ಆಗೈತಿ, ಇರ್ಲಿ. ಹೆಂಗರ ಮಾಡಿ ನನ್ನ ಜೋಡಿ ಹಾಡುವಂತ ಕಲಾವಿದರನ್ನ ಬಿಡಿಸ್ಬೇಕಂತ ಮಾಡಿ ನೋಡ, ಅವ್ರು ನನ್ ಕೂಡ ಹೊಂದಾಣಿಕೆಯಾಗಿ ಹಾಡ್ತಾರಂತ. ಏ ಹುಚ್ಚ, ನಿನ್ನ ಕೂಡ ಇನ್ನ ನಕ್ಕೊಂತ ಹಾಡ್ತೇನ. ಅವ್ರ ಕೂಡ ಕೆಲವೊಂದ ಕಡೆ ನ್ಯಾಯ ಆಗ್ಯಾವ. ನಾನು ನ್ಯಾಯ ಬಗೆ ಹರ್ಸಾಕ 8-8 ದಿನ ಹೋಗ್ಯಾವ.
ಎರಡ್ ಮೂರ್ ಏನೈತಿ ನಿನ್ನು?
ಹಂಗ ಭಜನೆ ಮಾಡೀವ್ ನಾವು. ಅಂದಾಗ ಅವ್ರನ್ನ ನಮ್ಮನ್ನ ಅಪೇಕ್ಷೆ ಪಡ್ತಾರ. ಕಾಮಿಡಿ ಆಗ್ಬೇಕಂದ್ರ ಕಣಿವೆ ಹೊನ್ನಾಪುರದವನ ಅಪೇಕ್ಷೆ ಪಡ್ತಾರ ನಕ್ಕೊಂತ ಕುಂದ್ರಾಕ. ವಿಷಯ ಕಿತ್ತಾಡ್ಬೇಕಂದ್ರ ಅವ್ರನ್ನ ಉಳದಾರ್ನ ಅಪೇಕ್ಷೆ ಪಡ್ತಾರ. ಕೆಲವೊಂದ್ ಕಡೆ ನಿನಗೇನಂತಾರ ಗೊತ್ತೈತ್ನಾ? ಏನ್ ಬಿಡ್ರಿ, ಬೆಳತನಕ ಬರೀ ಮಾತಾಡಿ ಹೋಗ್ಬಿಡ್ತಾನ, ಅವನೇನ್ ಕರ್ಸೋದು, ಹಿಂಗ್ ವಿಚಾರ ಮಾಡ್ತಾರ.
ಇವತ್ತಿಲ್ಲೇ ಕಾಮಿಡಿ ಬೇಕಾಗೈತಿ, ಅದಕ್ಕೆ ಇಲ್ಲಿ ನಿನ್ನ ಅಪೇಕ್ಷೆ ಪಟ್ಟಾರ. ಇದನ್ನ ತಲೆಗಿಟ್ಕೊ ಮೊದಲ. ಎಲ್ಲಾ ಕಡೆನೂ ಎಲ್ಲಾರನು ಒಂದ ಕಡೆ ಬಯಸಂಗಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಬೇಕಾಗಿರ್ತೈತಿ. ನೀ ಹೆಂಗಾರ ಮಾಡಿ ನಂದು ಮಾಂತೇಶಿಂದ ದೋಸ್ತಿ ಕಟ್ ಮಾಡ್ಬೇಕಂತ ಮಾಡಿನ ನೋಡು. ಮತ್ತೆ ಇಲ್ಲಿ ಬಂದಾರ ಇಳೆ ಕೊಡ್ಬಾರ್ದು. ಏ ಅವ್ರಿಬ್ರದ್ದು ದೋಸ್ತಿ ಐತಿ ಬಿಡ್ಲಿ, ಅವ್ರಿಗೇನ್ ಇಳೆ ಕೊಡ್ತಿ ಅನ್ಬೇಕು. ಹಂಗ್ರಿ ಇವನು ಹೊಟ್ಟೆ ಇವ್ನು ಕೂಡ ಹಾಡ್ಬೇಕು ಎಲ್ಲಾರು. ಹಂಗಿಟ್ಕೋಬೇಡ. ಇನ್ ಮ್ಯಾಗ ಏನ್ ಹೊಸ್ದಾಗಿ ಏನ್ ತಲೆ ಕೆಡಿಸ್ಕೋಬೇಡ. ಈಗೇನ್ ಹೊಟ್ಟಿಲ್ಲ, ಇನ್ನೊಂದ್ 4-5 ವರ್ಷ ಹಿಂಗ ಹೋಗಿ ಜೀವನ ಮುಗಿಸ್ಕೋ ಸಾಕ. ನಾ ಏನು ನಿನಗ ವೈಯಕ್ತಿಕ ಮಾತಾಡಕ ಹೋಗಂಗಿಲ್ಲ. ಅದು ಜಾನಪದ ಹೋಲಿ. ಅದು ನಾ ಹೆಂಗ್ ಮಾಡೀನಿ ಅದು ದೈವಕ್ಕೆ ಗೊತ್ತೈತಿ, ನೀ ಹೆಂಗ್ ಮಾಡಿದ್ದು ದೈವಕ್ಕೆ ಗೊತ್ತೈತಿ. ನಾನಂತೂ ಪಾತ್ರಧಾರಿಯಾಗಿರ್ತೇನೆ, ಯಾವತ್ತು ಅಂತ ಕೆಟ್ಟ ಕೆಲಸ ಮಾಡಕ್ ಹೋಗಿಲ್ಲ. ನಾ ಅಂತ ಕೆಲಸ ಮಾಡವಾಗಿದ್ರ ನನ್ನ ಮನ್ಯಾಗ ಅಲ್ಲಿ ನನ್ನ ಮಾಡಕ್ ಬಿಡ್ತಿದ್ದಿಲ್ಲ ಆ ಕೆಲಸ. ಏನ ಕೇಳ, ಈಗ ನೀನು ರುಕ್ಮಿಣಿನ ಹೊತ್ಕೊಂಡು ಹೋದ ಯಾರ? ಕೃಷ್ಣ. ಇಲ್ಲೇ ಒಬ್ಬ ಸೀತಾದೇವಿನ ಹೊತ್ಕೊಂಡು ಹೋಗಿದ್ದ ಹಾಡೈತಿ, ಕೇಳ ಹೇಳ್ತೇನೆ. ವೈಯಕ್ತಿಕ ಮಾತಾಡೋದು ಬೇಡ, ನಿನ್ ಕೂಡ ಏನ್ ಮಾತಾಡೋದು ಕೆಲಸ ಕೇಳ. ಇವನ ಹೆಂಡತಿ ಎಳೆಯ ಸೊಂಟ ನೋಡಿ ಹೋಗೆತಿ ತಲೆಯ ಕೆಟ್ಟ, ಬಿಡಂಗಿಲ್ಲ ರಾವಣ ಬಂಟ. ಎಷ್ಟ್ ಹರ್ಕೊಂತಿ ಹರ್ಕೋರೋ.